ಸಿಂಹರಾಶಿಯ ಲಗ್ನದವರಿಗೆ ಈ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಪಡೆಯೋದ್ರಿಂದ ಯಾವೆಲ್ಲ ಅನುಕೂಲಗಳು ನಿಮ್ಗೆ ಆಗ್ತವೆ ಅನ್ನೋವಂಥದ್ದನ್ನು ನಾವು ನೋಡೋಣ. ಇಲ್ಲಿ ಸಿಂಹರಾಶಿಗೆ ರವಿ ಅಧಿಪತಿಯಾಗಿರುವಂಥದ್ದು ಮತ್ತು ರವಿಯ ಮಗ ಶನಿ ಅಂತ ಹೇಳ್ತಾರೆ. ಇವರಿಬ್ಬರಿಗೂ ಕಟು ವೈರತ್ವ ಇರ್ತದೆ ಅನ್ನೋವಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಆಗಿರುವಂಥದ್ದು. ಆದರೆ ಇಲ್ಲಿ ಸಿಂಹರಾಶಿಗೆ 6 ಮತ್ತು 7ನೇ ಮನೆಯ ಅಧಿಪತಿಯಾಗಿ ಆ ಶನಿ 8ನೇ ಮನೆಯಲ್ಲಿ ಇರೋದ್ರಿಂದ ಹೆಚ್ಚು ಅಡೆತಡೆಗಳು ಉಂಟಾಗ್ತಕ್ಕಂಥದ್ದನ್ನು ನಾವು ಈ ಬಾರಿ ನೋಡ್ಬೋದಾಗುತ್ತೆ. ಹಾಗಾಗಿ ಸಿಂಹರಾಶಿಯವರು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಅಷ್ಟಮ ಶನಿಯ ಎಫೆಕ್ಟು ಈ ರಾಶಿಗೆ ಆಗೋದು. ಹಾಗಾಗಿ ಸಿಂಹರಾಶಿಯ ಲಗ್ನದವರು ಯಾರೆಲ್ಲ ಇದ್ದೀರಾ, ನಿಮ್ಮ ಜಾತಕದಲ್ಲಿ ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದರೆ ನೀವು ಹೆಚ್ಚು ಜಾಗರೂಕತೆಯಾಗಿ ಇರುವಂಥದ್ದು ಬಹುಮುಖ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈ ಸೊಂಟದ ಕೆಳಗಿನ ಭಾಗಗಳು ಹೆಚ್ಚು ಹಾನಿಗೆ ಒಳಗಾಗುವಂಥದ್ದು ಅಥವಾ ಮೈಕೈ ನೋವುಗಳು ಜಾಸ್ತಿ ಆಗುವಂಥದ್ದು, ತೊಡೆಯ ಭಾಗ, ಮೀನುಖಂಡ, ಮಂಡಿ ಈ ಜಾಗಗಳು ಹೆಚ್ಚು ನೋವಿಗೆ ಒಳಪಡುವಂಥದ್ದಾಗ್ತದೆ. ರಕ್ತಹೀನತೆಯು ಕಾಡಬಹುದು, ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಸಿಂಹರಾಶಿಯ ಲಗ್ನದವರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಮೆಡಿಕಲ್ ಚೆಕಪ್ಗಳನ್ನು ಆಗಿಂದಾಗೆ ಮಾಡಿಸ್ಕೊತಾ ಇರಿ, ಬಹುಮುಖ್ಯವಾಗಿ ಇದು ನಿಮಗೆ ಶುಭವಾಗ್ತದೆ. ಇದಲ್ಲದೆ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಡೆತಡೆಗಳು ಉಂಟಾಗ್ತಕ್ಕಂಥದ್ದಾಗ್ತದೆ. ನೀವು ಹೆಚ್ಚು ಶ್ರಮಪಟ್ಟು ಓದಿದ್ರೂ ಕೂಡ ಯಾವುದೇ ರೀತಿ ಲಾಭಗಳು ಸಿಗೋದಿಲ್ಲ, ನೀವು ಅಂದ್ಕೊಂಡಂತಹ ಮಾರ್ಕ್ಸ್ಗಳು ಸಿಗಲಿಕ್ಕೆ ಸಾಧ್ಯವಿಲ್ಲ. ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಸಿಂಹರಾಶಿಯ ಲಗ್ನದವರಿಗೆ ಕೆಟ್ಟ ಪರಿಣಾಮಗಳು ಅಂತಲೇ ಹೇಳ್ಬೋದು. ಏನಾದರೂ ಒಂದು ಮನಸ್ತಾಪಗಳು, ವೈಮನಸ್ಸುಗಳು ಪ್ರಾರಂಭವಾಗುವಂಥದ್ದನ್ನು ನಾವು ನೋಡ್ತೇವೆ. ಮತ್ತು ಅಪಮಾನಗಳು, ಅವಮಾನಗಳನ್ನು ಎದುರಿಸುವಂಥದ್ದಾಗ್ತದೆ. ಜಗಳಗಳಿಗೆ ಹೋಗಬೇಡಿ, ಮತ್ತು ಹಲ್ಲೆಗಳಿಗೆ ಒಳಗಾಗ್ತೀರಾ ಅನ್ನೋ ಅಂಥದ್ದನ್ನು ನಾವು ತೋರಿಸ್ತೇವೆ. ಮತ್ತು ಕಾಲಿಗಳಿಗೆ ಹೆಚ್ಚಾಗಿ ಪೆಟ್ಟಾಗುವಂಥದ್ದು ಮತ್ತು ರಕ್ತಸ್ರಾವ ಆಗುವಂಥದ್ದನ್ನು ತೋರಿಸ್ತಾ ಇದೆ. ಅಪಘಾತಗಳು, ಆಕ್ಸಿಡೆಂಟ್ಗಳು ಆಗುವಂಥದ್ದು ಇರೋದ್ರಿಂದ ಹೆಚ್ಚು ಎಚ್ಚರಿಕೆಯಿಂದ ಸಿಂಹರಾಶಿಯ ಲಗ್ನದವರು ಇರಬೇಕು. ಅದರಲ್ಲೂ ಕೂಡ ಯಾರಿಗೆಲ್ಲ ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ, ನೀವು ಹೆಚ್ಚು ಗಮನವಿಟ್ಟು ನಿಮ್ಮ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಿದಷ್ಟು ಅಷ್ಟು ಅನುಕೂಲಗಳು ನಿಮ್ಗಾಗುವಂಥದ್ದು. ಶನಿಯ ಎಲ್ಲ ಪರಿಹಾರಗಳನ್ನು ನೀವು ಮಾಡಿಕೊಳ್ಬೇಕು. ಹಾಗಾಗಿ ಈ ಶನಿಯ ಅನೇಕ ಪ್ರಭಾವಗಳನ್ನು ನೀವು ಎದುರಿಸಬೇಕಾಗಿರೋದ್ರಿಂದ ಎಚ್ಚರಿಕೆ ಅನ್ನುವಂಥದ್ದು ಅತ್ಯಗತ್ಯವಾಗಿರುವಂಥದ್ದಾಗ್ತದೆ.